ಕರ್ನಾಟಕ ಜನಪದ ಪರಿಷತ್ ರಂಗವಾಹಿನಿ ಮತ್ತು ಜೆಎಸ್ಎಸ್ ಮಹಿಳಾ ಕಾಲೇಜು ವತಿಯಿಂದ ಚಾಮರಾಜನಗರದಲ್ಲಿಂದು ಹಮ್ಮಿಕೊಂಡಿದ್ದ ಚಾಮರಾಜನಗರ ಜಿಲ್ಲೆಯ ಜನಪದ ಸಂಸ್ಕೃತಿ ಕುರಿತು ವಿಚಾರ ಸಂಕಿರಣವನ್ನು ಜನಪದ ಪರಿಷತ್ ಅಧ್ಯಕ್ಷ ಪ್ರೊಫೆಸರ್ ಹಿ.ಚಿ. ಬೋರಲಿಂಗಯ್ಯ ಉದ್ಘಾಟಿಸಿದರು. ಈ ವೇಳೆ ಜೆಎಸ್ಎಸ್ ಕಾಲೇಜಿನ ಪ್ರಾಂಶುಪಾಲ ಡಾ ಎನ್ ಮಹದೇವಸ್ವಾಮಿ, ಜನಪದ ಪರಿಷತ್ ಜಿಲ್ಲಾಧ್ಯಕ್ಷ ಸಿಎಂ ನರಸಿಂಹಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಮಂತವಾಗಿದೆ. ಕಲೆ, ಸಾಹಿತ್ಯ, ನೃತ್ಯ ಅನುಭವವನ್ನು ಸ್ವಲ್ಪ ಮಟ್ಟಿಗೆ.
ಒಳ್ಳೆಯ ಮೌಲ್ಯಗಳನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ.
ಬಳಿಕ ಹಿ.ಚಿ. ಬೋರಲಿಂಗಯ್ಯ, ಚಾಮರಾಜನಗರ ಜಿಲ್ಲೆ ಜನಪದ ಕಲೆಗಳ ತವರು, ಜೊತೆಗೆ ಬುಡಕಟ್ಟು ಸಂಸ್ಕೃತಿ, ಜನಪದ ಮಹಾಕಾವ್ಯಗಳು, ಕೃಷಿಯನ್ನು ಒಳಗೊಂಡಿದೆ.
ಪಾರಂಪರಿಕವಾದಂಥ ಮನುಷ್ಯನ ಜ್ಞಾನ ಹೇಗಿರಬಹುದು ಮತ್ತು ಮನುಷ್ಯತ್ವವನ್ನು ಹೇಳ್ಕೊಡ್ತಕ್ಕಂಥ ಒಂದು ಬಹಳ ಮುಖ್ಯವಾದಂಥ ಸಂಗತಿಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಇಂತಹ ಜಿಲ್ಲೆಯಲ್ಲಿ ಜಾನಪದ ಕುರಿತ ವಿಚಾರಗೋಷ್ಠಿ ಹಮ್ಮಿಕೊಂಡಿರುವುದು ಸಂತಸದ ವಿಷಯ.
ಕಲೆ ಬರೀ ಕಲೆ ಮತ್ತು ಹಾಡನ್ನ ಮನರಂಜನೆಯ ದೃಷ್ಟಿಯಿಂದ ನೋಡೋದು ಮಾತ್ರ ಕಲೆ ಮತ್ತು ಹಾಡು ನಮಗೆ ಮನರಂಜನೆಯನ್ನು ಕೊಡ್ತದೆ.
ಆಧುನಿಕ ಜಗತ್ತಿನಲ್ಲಿ ತಾಂತ್ರಿಕತೆಗೆ ಮಾರುಹೋಗುತ್ತಿರುವ ಸಂದರ್ಭದಲ್ಲಿ ಜನಪದ ಕಲೆಯನ್ನು ಉಳಿಸಿ ಬೆಳೆಸಬೇಕಾಗಿದೆ ಎಂದರು.
ಮನರಂಜನೆಯ ಆಚೆಗೆ ನಮ್ಮ ಜೀವನವನ್ನು ಕುರಿತು ಯೋಚನೆ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತಲ್ಲ, ಅತ್ತ ಕಡೆಗೆ ನಮ್ಮ ವಿದ್ಯಾರ್ಥಿಗಳಾದರೂ ಗಮನ ಹರಿಸಬೇಕು, ವಿದ್ವಾಂಸರಾದರೂ ಗಮನ ಹರಿಸಬೇಕು.
ಡಾಕ್ಟರ್ ಎನ್ ಮಹದೇವಸ್ವಾಮಿ, ಆಧುನಿಕ ಭರಾಟೆಯಲ್ಲಿ ಜನಪದ ಸಂಸ್ಕೃತಿ ನಲುಗಿ ಹೋಗಿದೆ.
ಶಾಸ್ತ್ರಗಳು ತುಂಬಾ ಬೆಲೆ ಇದೆ, ಆದರೆ ನಮ್ಮಲ್ಲಿ ಅದನ್ನ ವ್ಯಾವಹಾರಿಕವಾಗಿ ಯಾರನ್ನು ಕೂಡ ನೋಡ್ತಾರೆ.
ಅದನ್ನು ಸಂರಕ್ಷಿಸುವ ಕೆಲಸವಾಗಬೇಕಿದೆ.
ಯಾರು ಯಾವ ಆಸಕ್ತಿ ಅದನ್ನ ಕರೀತಾ ಹೋಗ್ತಾರೆ. ನೀವು ಡ್ಯಾನ್ ಡೆನ್ಮಾರ್ಕಿಗೆ ಹೋದ್ರೆ ಫೋಕ್ ಕಲ್ಚರ್ ಅಲ್ಲಿ ಬಹಳ ಆಳವಾಗಿ ಉಳ್ಕೊಂಡಿದೆ.
ಮಲೈಮಹದೇಶ್ವರ ಕಾವ್ಯ, ಮಂಟೇಸ್ವಾಮಿ ಕಾವ್ಯ ಸೇರಿದಂತೆ ಅನೇಕ ಕಾವ್ಯಗಳು ರಾಮಾಯಣಕ್ಕೆ ಸರಿಸಮಾನವಾದ ಕಾವ್ಯಗಳ ರಚನೆಯಾಗಿದೆ.
ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಜನಪದ ಸಂಸ್ಕೃತಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ.
ಇವಕ್ಕೆ ಸರಿಯಾದ ಸೂಕ್ತ ಸ್ಥಾನಮಾನ ದೊರೆಯಬೇಕಿದೆ.
ಆ ದೃಷ್ಟಿಯಲ್ಲಿ ನಮ್ಮಲ್ಲಿ ಕೂಡ ಅದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ವಿಶೇಷ.
ಪಠ್ಯಕ್ರಮದಲ್ಲೂ ಜನಪದ ವಿಷಯಗಳನ್ನು ಅಳವಡಿಸಬೇಕು ಎಂದು ಹೇಳಿದರು.
ಈ ಜಿಲ್ಲೆ ಜನಪದ ಕಲೆಗಳ ಜನಪದ ಇದನ್ನ ಜೀವಂತ ಜನಪದ ವಿಚಾರಗಳನ್ನು ಸಾಕ್ಷಿಯಾಗಿ ಇಟ್ಕೊಂಡಿದೆ ಅನ್ನುವ ಉದ್ದೇಶ ಇಟ್ಕೊಂಡು ಈ ಒಂದು ವಿಚಾರ ಸಂಕಿರಣವನ್ನು ಇಲ್ಲಿ ಆಯೋಜನೆ ಮಾಡಿದ್ವಿ.
ಸಿಎಂ ನರಸಿಂಹಮೂರ್ತಿ, ಚಾಮರಾಜನಗರ ಜನಪದ ಕಲೆಗೆ ಹೆಸರುವಾಸಿಯಾದ ಜಿಲ್ಲೆ. ನಾಡಿನ ಸಾಂಸ್ಕೃತಿಕ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರು ಜನಿಸಿದ ತವರು ಜಿಲ್ಲೆ ಇದು. ಜನಪದ ಲೋಕದ ಮಾದರಿಯಲ್ಲಿ ಜಿಲ್ಲೆಯಲ್ಲಿ ಜಾನಪದ ವಸ್ತು ಸಂಗ್ರಹಾಲಯ ಹಾಗೂ ಆಕಾಶವಾಣಿ ಕೇಂದ್ರವನ್ನು ಸ್ಥಾಪನೆ ಮಾಡುವುದು ಅಗತ್ಯವಾಗಿದೆ ಎಂದರು.
ನಾಲ್ಕು ವಿಚಾರಗಳನ್ನ ಕೃಷಿ ಬಗ್ಗೆ, ಬುಡಕಟ್ಟು ಸಂಸ್ಕೃತಿಯ ಬಗ್ಗೆ, ಕಲಾವಿದರುಗಳ ಬಗ್ಗೆ, ಮತ್ತೆ ನಮ್ಮ ಮಹಾಕಾವ್ಯಗಳ ಬಗ್ಗೆ ಇಲ್ಲಿ ಚರ್ಚೆ ನಡೆಯುತ್ತೆ. ತಾವೆಲ್ಲರೂ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ.